ಎಲ್ಲರಿಗೂ ನಮಸ್ಕಾರ. ನಾವೀಗ hebri taluk shedimane ಗ್ರಾಮದ ಮಾಯಾ ಬಜಾರ್ನ karpadi ನಾಟಿ ವೈದ್ಯರ ಮನೆಯಲ್ಲಿದ್ದೇವೆ. ತಾವೀಗ ನೋಡ್ಬೋದು, ಇವರು boju naika. ಸುಮಾರು 35 ವರ್ಷಗಳಿಂದ ನಾಟಿ ವೈದ್ಯಕೀಯ ಪದ್ಧತಿಯಲ್ಲಿ ಹಾವು ಕಚ್ಚಿದಂಥ ವ್ಯಕ್ತಿಗಳಿಗೆ ಗಿಡಮೂಲಿಕೆ ಔಷಧಿಯನ್ನು ಕೊಡುವಂಥವರು. ಚಿತ್ರದಲ್ಲಿ ನೋಡ್ಬೋದು, ಅದೆಷ್ಟೋ ವ್ಯಕ್ತಿಗಳಿಗೆ ತಮ್ಮ ನಾಟಿ ವೈದ್ಯಕೀಯ ಪದ್ಧತಿಯಿಂದ ಸೇವೆಯನ್ನು ಸಲ್ಲಿಸುತ್ತಿರುವವರು. ಇವರಿಗೆ ಹತ್ತು ಹಲವಾರು ಪ್ರಶಸ್ತಿಗಳು ಸಹ ಸಿಕ್ಕಿವೆ. ಅದೆಷ್ಟೋ ವ್ಯಕ್ತಿಗಳು ಹಾವು ಕಡಿತಕ್ಕೆ ಒಳಗಾಗಿ ಇವರಲ್ಲಿ ಬಂದು ಚಿಕಿತ್ಸೆಯನ್ನು ಮಾಡಿ ಗುಣವಾಗಿದ್ದಾರೆ. ಇವರಿಗೆ ಉಡುಪಿ ಜಿಲ್ಲೆಯ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಹತ್ತು ಹಲವಾರು ಸಂಘ ಸಂಸ್ಥೆಗಳು ಸುಮಾರು 70ಕ್ಕಿಂತ ಜಾಸ್ತಿ ಪ್ರಶಸ್ತಿಯನ್ನು ಸಹ ನೀಡಿ ಗೌರವಿಸಿವೆ. ಬನ್ನಿ, ನಾವೀಗ ಭೋಜನಾಯಕರೊಂದಿಗೆ ನಾಟಿ ವೈದ್ಯಕೀಯ ಪದ್ಧತಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಯೋಣ.
boju naika, karpadi, shedimane ಗ್ರಾಮ, hebri taluk.
ಈಗ hebri taluk.
ನಾನು ಸಾಧಾರಣ 35 ವರ್ಷದಿಂದ ಈ ಹಾವು ಕಚ್ಚಿದ್ದಕ್ಕೆ ಔಷಧಿ ಕೊಡ್ತಾ ಇದ್ದೆ.
ಹೌದಾ?
ಇದು ನಮ್ದು ಈಗ 4ನೇ ತಲೆಮಾರು.
ಓ, ಇನ್ನು ನಾಲ್ಕನೇ ತಲೆಮಾರಲ್ಲ?
ನಾನು ಈಗ 4ನೇ ತಲೆಮಾರಿಂದ ಔಷಧಿ ಕೊಡ್ತಾ ಇದ್ದೆ.
ಹೌದಲ್ಲ?
ಮತ್ತು ನಮ್ಮ ಹತ್ರ ನಾವೇ ಮಾಡೋದೊಂದು ಪೌಡ್ರ್ ಇತ್ತು.
ಹಾಂ
ಅದನ್ನು ಎಂಥ ಕೊಳೆತ ಗಾಯ ಇದ್ದರೂ ಅದು ಪಕ್ಕನೆ ಗುಣ ಆಗ್ತದೆ.
ಹಾಂ, ಇದಲ್ಲ?
ಇದು ಎಂಥದೇ ಕೊಳೆತ ಗಾಯ ಇರಲಿ, ನೀರು ಬಪ್ಪದಿರಿ ಏನೇ ಇದ್ರಿ, ಈ ಪೌಡ್ರ್ ಹಾಕಸೆ ಇದು ನಾವೇ ಮಾಡೋದು, ಏನು ಆಸ್ಪತ್ರೆ ತಂದಲ್ಲ ಈಗಣೆ, ಇದು ನಾವೇ ತಂದು ನಾವೇ ಮಾಡೋದು.
ಹಾಂ ಹಾಂ ಹಾಂ, ನೀವೇ ಮಾಡೋದಲ್ಲ? ಹಾಂ ಹಾಂ ಹಾಂ, ನೀವೇ ಮಾಡೋದು ಔಷಧಿ ಎಲ್ಲ? ಹಾಂ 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 ಹಾಂ,
ಈ ಪುಡಿ ಮತ್ತು ನಾವು ಮಾಡೋ ತೈಲ ಅದನ್ನ ಹಾಕ್ರೆ ಆದಷ್ಟು ಬೇಗ ಗುಣ ಬರುತ್ತೆ.
ಹೌದಲ್ಲ?
ದೇವ್ರ ಹಾವು ಕಚ್ಚಿರೆ 7 ಪಾಯಿಂಟ್ ಆತ್ ಜಾಗ, ಸುಮಾರು 1 ರೂಪಾಯಿ 2 ರೂಪಾಯಿ ಎಷ್ಟಾಗಲಿಕ್ಕೆ ಕಪ್ಪಾತ್.
ಹಾಂ ಹಾಂ ಹಾಂ
ಮತ್ತು ಕಂದರೆ ಹಾವು ಕಚ್ಚಿರೆ ಆ ಜಾಗ ಅಂಬುದು ಈ ಕೊಳಕ ಹಾವೆಲ್ಲ ಕಚ್ಚಿರೆ ಆ ಜಾಗ ಅಂಬುದು ಪೂರ್ತಿ ಕೊಳ್ತತ್, ಫುಲ್ ಕೊಳ್ತತ್.
ಹಾಂ ಹಾಂ, ಫುಲ್ಲಲ್ಲ? ಹಾಂ ಹಾಂ ಹಾಂ
ಮತ್ತು ಕೊಳಕಂದರೆ ಕಚ್ಚಿರೆ ಬಕ್ಕಿ ಬದತ್. ಅದೇ ನುಕ್ಕಿ ಸರ್ಪ ಕಚ್ಚಿರೆ ಹತ್ರ ಹತ್ರ 7 ಪಾಯಿಂಟ್ ಆತ್.
ಹಾಂ, ಬೇರೆ ಬೇರೆ ಇರ್ತಿತ್ತಲ್ಲ?
ಹೌದು, ಅದು ಸಣ್ಣ ಸಣ್ಣಕ್ಕೆ 2 ಪಾಯಿಂಟ್ ಆತ್ ಮಾತ್ರ.
ಹ್ಞೂ
ಹಾವು ಕಚ್ಚಿದ ಕೂಡಲೇ ಈ ಕೆಲವು ಹಲ್ಲು ಅಂತ್ರ, ಆ್ಯಕ್ಚುಲಿ ಅದು ಹಲ್ಲು ಅಲ್ಲ, ವಿಷದ ಒಂದು ಗ್ರಂಥಿ.
ಹಾಂ ಹಾಂ, ಹಾವಿಂದು. ಹಾಂ ಹಾಂ
ಅದು ಮಂಡ್ಲಿ ಹೇಳ್ತಿರೋ ಇರುತ್ತಲ್ಲ ಹಾಗೆ ಇರುತ್ತದು.
ಹಾಂ
ಅದು ಎಂತದ ಕಚ್ಚಿದ ಕೂಡಲೇ ಅದು ಒಡೆದೊತ್ತು, ಒಡೆದೋದ್ ಕೂಡಲೇ ನಮ್ಮ ರಕ್ತದ ಮುಖಾಂತರ ಮೇಲೆ ಹತ್ತದು.
ಹಾಂ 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 ಹಾಂ
ಆ ಓಡು ಅಂಬುದು ಅಲ್ಲೇ ಉಳಿತು. ಅದು ಆ ಓಡಲ್ಲಿ ಉಳಿದು ಅದು ಕೊಳಿತಾ ಹೊತ್ತು.
ಹಾಂ ಹಾಂ
ಅದೇ ವಿಷದ ಹಲ್ಲು ಅಂದ್ರೆ ಅದೇ. ನಾವು ಅದನ್ನೇನು ಮಾಡ್ತಾರೆ, ನಮ್ಮ ಕೈಲಿ ವಿಷದ ಕಲ್ಲಿತ್ತು, ಅದನ್ನಿಟ್ಟು ಆ ವಿಷ ತೆಗಿತ್ತು.
ಹಾಂ,
ವಿಷ ಮೇಲೆ ಅದನ್ನ ಇಲ್ಲೇ ಇತ್ತು ಕಲ್ಲಿತ್ತು.
ಕಲ್ಲಿ ಇಲ್ಲಿ ಇತ್ತು ಈಗ. ಹಾಂ ಹಾಂ, ಒಂದು ತೋರಿಸಿ ತೋರ್ಸ್ಲಕ್ಕಲ್ಲ.
ಆಗಳಿಗೆ ಆ ವಿಷದ ಹಲ್ಲು ಇಡುತ್ತೆ.
ಹಾಂ,
ಆ ಹಲ್ಲು ಇಟ್ಟರು ಕೂಡ ವಿಷ ಹೋದಂತಾರ ಅದು ಹಿಡ್ಕಂತ, ಅದ್ರಾಗ ಗೊತ್ತಾತ್ ಅದು ಹಿಡ್ಕಂತ.
ಅದು ಗೊತ್ತಾಗ್ತದ್ರಲ್ಲ? ಹಾಂ ಹಾಂ ಹಾಂ, ಹೌದಾ?
ಅದು ವಿಷ ಅಲ್ದಿದ್ರೆ ಅದು ಹಿಡ್ಕಂತ ಇಲ್ಲ.
ಸ್ವಲ್ಪ ತೋರಿಸಿ ಸ್ವಲ್ಪ.
ಇದು ವಿಷದ ಕಲ್ಲು.
ಇದಾ?
ಹೌದೌದು.
ಹಾಂ, ಇದೆ ಅಂತ ಅದಕ್ಕೆ ಚರ್ಮ ಗಣಿಸೋದಾ?
ಆ ಗಾಯಕ ಅಲ್ಲಿಗೆ ಇಟ್ಬಿಡುದು.
ಇಟ್ಬಿಡುದಾ?
ಹಾಂ, ವಿಷ ಹೋದಾರ ಅಲ್ಲಿ ಇಟ್ಕಂತ.
ಅಷ್ಟದ ಅಂಟತ್ತದ? ಓ ಹೌದಾ?
ಅದು ಇದು 4.5 ಗಂಟೆ ಬೇಕು.
ಓ ಇದಾ? ಹಾಂ ಹಾಂ, 4 ಗಂಟೆ
ಈ ವಿಷ ಹಿರ್ಕರೆ 4.5 ಗಂಟೆ ಬೇಕು.
ಆ 4.5 ಗಂಟೆ ಆದ್ಮೇಲೆ ಆ ವಿಷ ಎಲ್ಲ ಹೀರಿ ಅದು ಬಿದ್ಬಿಡುತ್ತೆ. ಅದನ್ನ ನಾವು ತೆಗೆದು ಹಾಲೊಳಗೆ ಹಾಕಿಡುತ್ತೆ. ಹಾಲಿಗೆ ಹಾಕಿಟ್ರು ಕೂಡಲೇ ಹಾಲು ಅಂದ್ಬಿಟ್ಟು ಕಪ್ಪತ್ ಕಪ್ಪತ್, ಹಾಲು ಬಣ್ಣ ಕಪ್ಪತ್.
ಕಪ್ಪತ್ತಾ?
ಕಡೆಗೆ ಆ ಹಾಲನ್ನು ಆ ಕಲ್ಲನ್ನು ತೊಳೆದು ನಮ್ಮ ಕಡಿಗೆ ಒಳಗೆ ಹಾಕಿಡುತ್ತೆ ಅಷ್ಟೇ.
ಹೌದಾ? ಅಲ್ಲಿ
ಇವತ್ತು ಈಚೆಗೆ ಸುಮಾರು 1732 ಜನಿಗೆ ಆಯ್ತು.
1732 ಜನ ಆಯ್ತಾ?
ಹಾ, ಔಷಧಿ ಹಾವು ಕಚ್ಚಿದ ಔಷಧಿ ಕೊಟ್ಟದು. ಒಂದು ನಮ್ಮ ಅಜ್ಜ ಏನು ಶಾಲೆಗೆ ಹೋಗಿಲ್ಲ, ಅಪ್ಪನೂ ಶಾಲೆಗೆ ಹೋಗಿಲ್ಲ.
ನೀವು ಎಷ್ಟು ಜನ ಹೋದ್ರಿ?
ನಾವು ಅರ್ಶಿನ ಶಾಲೆ ಒಂದು ಮಾಡೈತೆ ಅಷ್ಟೇ ಅಷ್ಟೇ.
ಅಷ್ಟೇ ಅಲ್ಲ,
ಮತ್ತೆ ಮುಂದೆ ಹೋಗಲಿಲ್ಲ. ಒಟ್ಟು ಜಸ್ಟ್ ಪಾಸ್ ಮಾಡಿದ್ದು ಊರದ್ದು ನಮ್ಮನ್ನ ಜಾಸ್ತಿ ಓದ್ಲೆ.
ಜಾಸ್ತಿ ಓದಲಿಲ್ಲ ಅಲ್ಲ?
ಮೊನ್ನೆ ಒಬ್ಬ 3 ಗಂಟೆ ರಾತ್ರಿ ಬಂದಿರ.
ಹೌದಲ್ಲ?
3 ಗಂಟೆ ಬಂದರು ನಾವು ಔಷಧಿ ಕೊಡುತ್ತೆ.
ಕೊಡ್ತೀರಲ್ಲ?
ಹಾ, 4 ಗಂಟೆ ಬಂದರೂ ಕೊಡುತ್ತೆ. ಮನೇಲಿ ನಮ್ಗೆ ಕೆಮ್ಮಿ ಬಿತ್ತಂತ ನಾವು ಎಲ್ಲೇ ಎಲ್ಲಿಗೆ ಹೊಯ್ಲಿ, ಯಾವ ಫಂಕ್ಷನಿಗೆ ಹೊಯ್ಲಿ, ನಮ್ಮ ಕೆಮ್ಮಿ ಬಿತ್ತಂತಾರೆ ಕೂಡಲೇ ಬಂದು ನಮ್ಗಲ್ಲಿ ನಿಲ್ಲುಕೆ ಬಿಡುದಿಲ್ಲ. ಆ ರೀತಿ ಒಂದು ಅದು ಆಯ್ತಪ್ಪ. ಅದು ಎಂಥದ್ದು ಏನೋ ಗೊತ್ತಿಲ್ಲ.
ಅಲ್ಲ, ಮತ್ತೆ ಇದಕ್ಕೆ ಚಾರ್ಜ್ ಎಷ್ಟು ತಗೊಂತ್ರಿ ನೀವು?
ಚಾರ್ಜ್ ಕೆಲವರು ಕೊಡ್ತಾರೆ, ಕೆಲವರು ಹಾಗೆ ಹೋತ್ರ, ಹಾಗೆ ಹೋಪರೇ ಜಾಸ್ತಿ.
ಹಾಗೆ ಹೋದ್ರೆ ಜಾಸ್ತಿಯಾ?
ಹಾ, ಕೊಡುವವರು ಕಮ್ಮಿ.
ಕಮ್ಮಿ.
ಕೆಲವರು ಈಗ ಆಸ್ಪತ್ರೆಗೆ ಕೊಡ್ಕಲ್ಲ, ಮಿಕ್ಸಿ ಬಾರಿಯವರು ಕೊಡ್ಕಲ್ಲ ಅಂದ್ರೆ ಕೊಡ್ತಾರೆ. ನಾನೀಗ ಕೊಡು ಶುರು ಮಾಡಿ 35 ವರ್ಷ ಆಯ್ತು.
30 ಅಲ್ಲ, ನೀವು ಆಯ್ತಲ್ಲ, ಹಾವು ಕಚ್ಚಿರುತ್ತಲ್ಲ, ಆ ವಿಷಯನಿದೆ ಬಾಯಲ್ಲೇ ತೆಗುವಂಥದ್ದು ಹೌದಾ?
ಹಾ, ನಾನು ಈ ಮೊದಲು ಬಾಯಿಲೇ ತಗೋದು, ಮೊದಲನೇ ಈಗಲೂ ಸೀರಿಯಸ್ ಆದ್ರೆ ಬಾಯಿಂದ ವಿಷಯ ತಗೋದು.
ಹೌದಾ?
ಈ ಕೆಲವರೆಲ್ಲ ಸುಳ್ಳುಗಳಂದ್ರೆ ಅದವರು ಬಿಟ್ಟು ವಿಚಾರ.
ಹೌದಲ್ಲ?
ನಾವು ಕೊಟ್ಟದೀಗ ಬರ್ದಿಟ್ಟಿದ್ದಿಲ್ಲ, ಈಗ ಸುಳ್ಳು ಇನ್ನೊಂದು ಮತ್ತೊಂದಲ್ಲ. ಈಗ 1735 ಜನವು ಇಲ್ಲಿ ಬರ್ದಿಟ್ಟಿದೆ, ಇಲ್ಲಿ ಬರ್ದಿಡು ಕೈ ಅದಕ್ಕೆ ಸುಳ್ಳು ಅಂತ ಹೇಳೋಕತ್ಲೇರಿಗೆ ಆಗ್ಲಿಕ್ಕೆ.
ಹಾಂ ಹಾಂ, ಲೀಸ್ಟ್ ಇತ್ತಲ್ಲ. ಇದು ಎಷ್ಟು ಟೈಮಿನ ಬರ್ ರೇಟ್ ನೀವು 2 ವರ್ಷ ಈಚೆಗ?
ಇದೀಗ ಸುಮಾರು ಒಂದು 2 ವರ್ಷ ಈಚೆಗೆ. ಹಾ, ಇವತ್ತು 3 ಜನ ಬಂದಿರ ಹಾವು ಕಚ್ಚಾರ.
ಹಾಂ, ಇವತ್ತಲ್ಲ?
ಇವತ್ತು 3 ಜನ ಬಂದಿದೆ.
ಹಾಂ
1732 ಜನಿಗೆ ಇತ್ತೀಚಿನ ದಿನ ಕೊಟ್ಟದ್ದು 1.5-2 ವರ್ಷದೊಳಗೆ.
ಹಾಂ, ಇತ್ತೀಚಿನ ಒಂದು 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 ವರ್ಷದ ಒಳಗೆ ಅಲ್ಲ?
ಹಾ, ಅಷ್ಟು ಜನ ಗುಣಮುಖರಾಗಿರು.
ಹಾಂ
ಇದು ಇಸ್ರಿ ಬೇರ್,
ಹಾಂ ಹಾಂ
ಇದು ಜ್ಯೇಷ್ಠ ಮಧು.
ಹಾಂ, ಜಸ್ಟ್ ಮದುವ.
ಹಾ, ಇದು ನಗ್ಗಿನ ಮುಳ್ಳು,
ಹಾಂ ಹಾಂ
ಇದು ಬಜಿ.
ಹಾಂ, ಬಜ್ಜಿ ಅಲ್ಲ ಮಾಮೂಲು.
ಹಾ, ಬಜಿ.
ಹಾಂ
ಇದು ನಾವು ಮಾಡುವಂಥದ್ದು ಹುಡುಗಿ, ಒಂದು
ಹಾಂ ಹಾಂ ಹಾಂ, ಸರಿ.
ಹುಡುಗಿ. ಇದು ಬಿಳಿ ಪಾತಾಳಗಡ,
ಹಾಂ
ಇದು ಏಕನಾಯಕ, ಇದು ಹೆಸರು.
ಹಾಂ
ನಿರ್ವಿಷ ಅಂದರೆ ವಿಷಯನ್ನು ತಗುವಂಥ ಬೇರುಗಳು, ನಿರ್ವಿಷ.
ಹಾಂ, ನೀರು ವಿಷ ಅಲ್ಲ, ಆ ವಿಷವನ್ನು ತೆಗೆಯುವಂಥದ್ದಲ್ಲ.
ಹೌದು, ನಿರ್ವಿಷ.
ಹಾಂ
ಗುರ ಆದರೆ ಮೊದಲು ಮಣ್ಣು ನೆಲ, ಮಣ್ಣು ನೆಲದ ತೇದು ಆ ಗುರುಕ್ಕೆ ಹುಚ್ಚಿದ್ದು.
ಹಾಂ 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 ಆಯ್ತಾ?
ಹೌದು, ಇದು ಹಾ ಹಲ್ಲಿಕಾಯಿ.
ಹಾಂ ಹಾಂ ಹಾಂ
ಹಿಂದೆ ಗುರು ಆದಿದ್ರೆ ಆ ಮಣ್ಣು ನೆಲದ ತೇಕುದು ಆ ಗುರುಕ್ಕೆ ಇಟ್ಟಸೈ ಗುಡ ಅರುಗ್ತಿತ್ತು ಇದ್ರಾಗೆ.
ಹಾಂ ಹಾಂ, ಹೌದಾ?
ಈಗ ಹಲ್ಲಿಕಾಯಿ ಸಿಕ್ಕುದು ಕಷ್ಟ, ನಮ್ಮ ಹತ್ರ ಇತ್ತು, ನಮ್ಮ ಹತ್ರ ಇತ್ತು.
ಹಾಂ, ನಿಮ್ಮ ಹತ್ರ ಇತ್ತಲ್ಲ? ಹಾಂ.